ವಿತಿನ್ the ಪಾರ್ಟಿನೂ ಇರ್ಬೋದು, ಹೊರಗಡೆನೂ ಇರ್ಬೋದು. ಅದನ್ನು ಇಂಥ ಚೀಪ್ ಟ್ರಿಕ್ಸ್ ಎಲ್ಲ ಜನ ಗೊತ್ತಾಗಲ್ವಾ? What is doctor Parameshwar ಅಂತ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕಳೆದ 35 ವರ್ಷದಿಂದ ನನ್ನ ರಾಜಕಾರಣ ಏನು ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ. I don't have to prove it again and again.
Sir, Maddur ಪ್ರಕರಣದಲ್ಲಿ ಸಿ.ಟಿ. ರವಿ ಅವರ ಮೇಲೆ ಒಂದು FIR ದಾಖಲಾಗಿದೆ ದ್ವೇಷ ಭಾಷಣದ ಕಾರಣಕ್ಕಾಗಿ.
ಅವರೇನೋ ದ್ವೇಷ ಭಾಷಣ ಮಾಡಿದ್ದಾರೆ ಅಂತ ಹೇಳಿ ಅವರು FIR ಮಾಡಿದ್ದಾರೆ. ಅದು ಮುಂದೆ ಏನು ಕ್ರಮ ತಗೋಬೇಕು ಅವ್ರು ತಗೊಳ್ತಾರೆ.
ನಿನ್ನೆ ರಿಸರ್ವೇಷನ್ ವಿಚಾರವಾಗಿ ಬಂಜಾರ ಕಮ್ಯುನಿಟಿಯಿಂದ ದೊಡ್ಡ ಹೋರಾಟ ನಡೀತು ಸರ್. ಅವರು ಒಂದು ವಾರದ ಗಡುವು ಮಾತ್ರ ಕೊಟ್ಟಿದ್ದಾರೆ. ಆ ವರದಿನ ನೀವು ಕೂಡ ನೋಡಿರೋದ್ರಿಂದ ರಿಸರ್ವೇಷನ್ದು.
ಅಲ್ಲ, ಈಗ ಅವರು ಎಲ್ಲ ರೀತಿಯ ಕ್ಯಾಲ್ಕುಲೇಷನ್ಸ್ನ ಮಾಡಿ ಸಂಖ್ಯೆ ಆಧಾರದ ಮೇಲೆ, ಜಾತಿ ಸಂಖ್ಯೆ ಆಧಾರದ ಮೇಲೆ ಮತ್ತು ಅವ್ರನ್ನ ಕೆಟಗರೈಸೇಷನ್ ಏನು ನಮ್ಮ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಮಾಡಿದರು, ಅದರ ಹಿನ್ನೆಲೆಯಲ್ಲಿ cabinet has taken a decision. 3 category ಮಾಡಿ 6, 6, 5 ಮಾಡಿದ್ದಾರೆ. ಅದು ಅವರಿಗೆ ಒಪ್ಪಿಗೆ ಆಗಿಲ್ಲ ಅಂತ ಹೇಳಿದರೆ ಅವ್ರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಮುಖ್ಯಮಂತ್ರಿಗಳ ಗಮನಕ್ಕೂ ಹೋಗಿದೆ, ಮುಖ್ಯಮಂತ್ರಿಗಳನ್ನು ಕೂಡ ಅವರು ಭೇಟಿ ಮಾಡಿದ್ದಾರೆ ಅಂತ ಅಂದ್ಕೊಳ್ತೇನೆ. ಅದನ್ನು ಯಾವ ರೀತಿ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ, ಸರ್ಕಾರ ಮುಂದೆ ಏನು ತೀರ್ಮಾನ ಮಾಡುತ್ತೆ ನೋಡೋಣ.
ಸರ್, ಇವತ್ತು ಬ್ಯಾಲೆಟ್ ಪೇಪರ್
ನಾವು ಒಬ್ಬೊಬ್ಬರು ಯಾರೂ ಅದನ್ನ ತೀರ್ಮಾನ ಮಾಡೋಕ್ಕಾಗೋದಿಲ್ಲ.
ಬ್ಯಾಲೆಟ್ ವಿಚಾರ ಸರ್, ಕ್ಯಾಬಿನೆಟಲ್ಲಿ ಸುಗ್ರೀವಾಜ್ಞೆ ಹೊರಡಿಸ್ತೀರಾ?
ಅದು ಇವತ್ತು ಚರ್ಚೆ ಆಗುತ್ತೆ, ಚರ್ಚೆ ಆದಮೇಲೆ ತಾನೇ ಗೊತ್ತಾಗೋದು. ತೀರ್ಮಾನ ಆಗಿದ ಮೇಲೆ ಕ್ಯಾಬಿನೆಟಲ್ಲಿ will see that.
ಸ್ಥಳೀಯ ಸಂಸ್ಥೆಗಳನ್ನು
ಮದ್ದೂರು ತನಿಖೆ ಎಲ್ಲಿಗೆ ಬಂತು ಸರ್ ಈಗ ಏನು?
ಅಲ್ಲ, ಈಗ ಶಾಂತಿಯಿಂದ ಇದೆ. ಈಗ ಅಲ್ಲೇನು ನಾವು ಅರೆಸ್ಟ್ ಮಾಡಿದರು, ಅವ್ರ ಮೇಲೆಲ್ಲ ಕ್ರಮ ತೊಗೊಂಡಿದ್ದಾರೆ, ಈಗಾಗಲೇ ಕೇಸಸ್ ಬುಕ್ ಆಗಿದೆ. ಮತ್ತು ನೆಕ್ಸ್ಟ್ ಡೇ ಏನು ಈ ಪ್ರೊಟೆಸ್ಟ್ನಲ್ಲಿ ಮಾಡಿದಂಥವ್ರು ಅವ್ರೇನೇನು ಮಾಡಿದರು ಅದೆಲ್ಲ ಕೂಡ ಕ್ಯಾಪ್ಚರ್ ಮಾಡಿದ್ದಾರೆ ವೀಡಿಯೋಗ್ರಾಫ್ಸು. ಅದರಲ್ಲಿ ಕೂಡ ಅವ್ರು ಯಾರ್ಯಾರು ಇನಿಷಿಯೇಟ್ ಮಾಡಿದರು, ಪ್ರಚೋದನೆ ಮಾಡಿದರು, ಅವ್ರ ಮೇಲೆಲ್ಲ ಕ್ರಮ ತಗೊಳ್ಳುವಂಥದ್ದು ಮಾಡ್ತಾ ಇದ್ದಾರೆ.
ಈ ಸ್ಥಳೀಯ
ಒಟ್ಟಲ್ಲಿ ಈಗ ಪೀಸ್ಫುಲ್ಲಾಗಿದೆ.
ಸಂಸ್ಥೆಗಳನ್ನು ಚುನಾವಣೆಯನ್ನು ಮುಂದೂಡಲಿಕ್ಕೆ ಬ್ಯಾಲೆಟ್ ಪೇಪರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ.
ಹೇಳ್ತಾ ಇರ್ತಾರೆ ಅವರೆಲ್ಲ. ಕ್ಯಾಬಿನೆಟ್ ಡಿಸಿಷನ್ ಆದಮೇಲೆ ಹೇಳ್ತೀನಿ.
ತಗೊಂಬಿಡೋದ ಇಲ್ಲ sir English Sir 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 ಹಂಗೆ ಇಂಗ್ಲೀಷ್ಗೆ ಒಂದು ಕೊಟ್ಬಿಡಿ ಸರ್.
Thank you.
ಇಂಗ್ಲೀಷ್ ಅದೇನೇ ಸೇಮ್ ಸರ್.
ಹಾಂ.
ಈ ಕಡೆ ಬಾ ಮಗ.